ಸ್ನೇಹಿತರೆ, ಸ್ಮಾಲ್ ಬಜಾರ್ನ ವುಮೆನ್ಸ್ ವೆನ್ಸ್ಡೇ ವಿಜಯೋತ್ಸವ ಸಂಭ್ರಮದ ಜೊತೆಗೆ ವಿಜಯ ಕರ್ನಾಟಕದವರ ಸಹಭಾಗಿತ್ವದಲ್ಲಿ ನಡೆದ ಈ ಅಡುಗೆ ಸ್ಪರ್ಧೆಯಲ್ಲಿ ಏನೆಲ್ಲ ಇದ್ದವು ಅನ್ನೋದನ್ನು ನೋಡೋಣ ಬನ್ನಿ.
ಫಾರಿನಿಂದ ಬಂದಿದ್ರು. ತುಂಬ ತೊಂದರೆ ಆಯಿತು. ಅವಾಗ ಏನಾಯ್ತಂದ್ರೆ, ನಾವು ಈ ರೆಸಿಪಿ, ಹೊಸ ಹೊಸ ರೆಸಿಪೀಸ್ನ ಕಲ್ತ್ಕೊಂಡ್ಬಿಟ್ಟು, ನಮ್ಮಮ್ಮ ಕಲ್ತ್ಕೊಂಡ್ರು. Actually, she is a very good cook. ಅವರು ಹೈ ಟೀ ಪಾರ್ಟಿಯಿಂದ ಕಂಡಕ್ಟ್ ಮಾಡಿದ್ವಿ ನಮ್ಮ ಮನೇಲಿ. ಆ ಹೈ ಟೀ ಪಾರ್ಟಿನಲ್ಲಿ ಇದನ್ನೆಲ್ಲ ಪ್ರೆಸೆಂಟ್ ಮಾಡಿದ್ವಿ. ಇದ್ರ ಜೊತೆಗೆ ಸ್ವೀಟ್ಸು ಮಾಡಿದ್ವಿ. ರಸಗುಲ್ಲ ಮತ್ತು ಚಮ್ಚಮ್ ಅದೆಲ್ಲ ನಾವೇ ಮನೇಲೇ ಟ್ರೈ ಮಾಡಿದ್ವಿ. ಆ್ಯಕ್ಚುಲಿ ಕರೋನಾ ಬಂದಾಗ ನಮಗೆ ತುಂಬ ಅಡ್ವಾಂಟೇಜ್ ಆಯಿತು. ಅಂದರೆ ಕರೋನಾದಿಂದ ತುಂಬ ಪ್ರಾಬ್ಲಮ್ಸ್ ಆಗಿದೆ. I very sorry for that, but ಅಡುಗೆ ವಿಷಯದಲ್ಲಿ ನಾವು ಸುಮಾರೆಲ್ಲ ಕಲ್ತ್ಕೊಂಡ್ವಿ. ಯಾಕೆಂದರೆ ನಮ್ಗೆ ಅವಾಗ ಏನು ಜಾಬ್ಲೆಸ್ ಆಗಿದ್ವಿ, ನಮಗೇನು ವರ್ಕ್ ಇರಲಿಲ್ಲ. ಸೊ that ಅವಾಗ ನಾವು ಅಡುಗೆ ಮನೆ ಕಡೆ ತಿರುಗು ನೋಡೋಕ್ಕೆ ಒಂದು ಚಾನ್ಸ್ ಸಿಕ್ತು. ಆಗ ಹೊಸ ಹೊಸ ರೆಸಿಪೀಸ್ ಎಲ್ಲ ಕಲ್ತು ಗೆಸ್ಟಿಗೆ ಸರ್ವ್ ಮಾಡಿದ್ವಿ. ಗೆಸ್ಟಿಗೆ ತುಂಬ ಹ್ಯಾಪಿ ಆದರು. ಆಮೇಲೆ ಅವರು ಎಲ್ಲ ಖುಷಿ ಪಟ್ಟರು. This is the story behind this recipe. Thank you so much.
Pushpalatha ಅವರಿಗೆ thank you so much ಅಂತ ಹೇಳ್ತಾ, and thank you so much. ಇವತ್ತು ಅಮ್ಮನ ಕೈ ರುಚಿಯಲ್ಲಿ ಮೂಡಿ ಬಂದಿರುವಂತಹ ಅಡಿಗೆಗಳನ್ನ ನೀವು ಪ್ರಸ್ತುತಪಡಿಸ್ತಾ ಇದ್ದೀರಾ. ದಯವಿಟ್ಟು ಬನ್ನಿ ಅಮ್ಮ ವೇದಿಕೆ ಮೇಲೆ. ಹೇಳಿ, ಇದು ಇವತ್ತು ನೀವು ಮಾಡಿದ್ರಿ ರೆಸಿಪಿ ಇದು, ನಿಮ್ಮ ಹೆಸರು ಹೇಳಿ ಅಮ್ಮ.
ನನ್ನ ಹೆಸರು ಜ್ಯೋತಿ ತೋರ್ಸಿ ಅಂತ.
ಓಕೆ, ಮೂಲತಃ ಯಾವ ಊರಿನವ್ರು ನೀವು?
ಮೂಲತಃ ನಾವು ಸೌತ್ ಕೆನರಾ, ಉಡುಪಿ ಕಡೆಯವರು. ನಾವಿರೋದು ಧಾರವಾಡ.
ಧಾರವಾಡದಿಂದ ಬಂದಿದ್ದೀರಾ ಈ ಓ ಪ್ಲೀಸ್ ಜೋರಾದ ಚಪ್ಪಾಳೆ ಬರ್ಲಿ. ಧಾರವಾಡದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಇಲ್ಲಿ ಬೆಂಗಳೂರು ಅಂತಲ್ಲ, ಕರ್ನಾಟಕದ ಎಲ್ಲ ಭಾಗಗಳಿಂದಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. Thank you so much. ಈಗ ನೀವು ಇವತ್ತು ಮಾಡಿರುವಂತಹ ಅಡಿಗೆ ಅಮ್ಮನಿಂದ ಕಲ್ತಿರೋದಾ ನೀವು?
ನಾನು ಮಾಡಿದ್ದೆ ಅಡುಗೆ ನನ್ನ ಅಮ್ಮನಿಂದ ಕಲ್ತದ್ದು. ಇವತ್ತೇ ನಾನು ಮಾಡಿದ್ದು, ನಾವು ಪತ್ರೊಡೆ ಅಂತ ಮಾಡ್ತೇವೆ, ಪತ್ರೊಡೆ ಅಂತ ಮಾಡ್ತೇವೆ. ಅದು ಇಲ್ಲಿ ನನಗೆ ಸಿಗ್ಲಿಲ್ಲ ಬೇಳೆ. ಅದು ಸಹ ನಾನು ಮೆಂತ್ಯ ಸೊಪ್ಪು ಹಾಕಿ ಪತ್ರೊಡೆ ಕಟ್ಲೆಟ್ ಮಾಡಿದ್ದೇನೆ. ಮತ್ತು ಹಾಗೆ ನಾನು ಹಲಸಿನ ಹಣ್ಣು ಮೇಲೆ ಕಡುಬು ಮಾಡಿದ್ದೆ. ನಾವು ಆ್ಯಕ್ಚುಲಿ ನಾವು ಮಾಡೋದು ನಾಗರ ಪಂಚಮಿಗೆ ಮತ್ತು ಗಣೇಶ ಚತುರ್ಥಿಗೆ. ಅದು ಈ ಸ್ವೀಟ್ ನೋಡಿ, ಟೇಸ್ಟ್ ನೋಡಿ ಅಂತ ಅದೊಂದು ಕೂಡ ಮಾಡ್ಕೊಂಡು ಬಂದಿದ್ದೆ. ನನಗೆ ಅಡುಗೆ ಸ್ಪರ್ಧೆಯಲ್ಲಿ ತುಂಬ ಇಷ್ಟ. ನಾನು ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ ಕಾಂಪಿಟೇಷನ್ ಹೋಗ್ತಾ ಇರ್ತೇನೆ. ಎಲ್ಲ ಕಡೆ ಪ್ರೈಜು ಬಂದಿದೆ. ನನಗೆ ತುಂಬ ಇಂಟ್ರೆಸ್ಟ್ ಅಡುಗೆ ಮಾಡೋದಂದ್ರೆ. ಎಲ್ಲರಿಗೂ ಕಲಿಸ್ತೇನೆ. ಮೊನ್ನೆಗೆ ನಾನು ಚಾಕ್ಲೇಟ್ ಡೇ ಇತ್ತು. ಚಾಕ್ಲೇಟ್ ಡೇದಲ್ಲಿ ಹೋದಾಗ ನಂಗೆ ಫಸ್ಟ್ ಪ್ರೈಸ್ ಬಂತು. ಚಾಕ್ಲೇಟಲ್ಲಿ ನಾನು ಕೇಕ್ ಮಾಡಿದ್ದೆ, ಅದರಲ್ಲಿ ಕೂಡ ನಾನು ಫಸ್ಟ್ ಪ್ರೈಸ್ ಬಂದಿದೆ.
ನಿಮ್ಗೆ ನಿಮ್ಮ ಹಸ್ಬೆಂಡ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರಂತೆ. ಸರ್, ಮೇಡಮ್ ಮಾಡಿರೋ ಎಲ್ಲ ಅಡಿಗೆನೂ ತಿಂತೀರಾ? ತುಂಬಾ ಖುಷಿ ಪಟ್ಟು ತಿಂತೀರಾ? ಓಕೆ, thank you ಅಮ್ಮ, thank you so much. ಈಗ ನಮ್ಮ ಮುಂದಿನ ಮೇಡಮ್ ಅವ್ರನ್ನ ವೇದಿಕೆ ಮೇಲೆ ಕರೆಯೋಣ ನಾವು. ನಿಮ್ಮ ಹೆಸರು? ಸುಮಿತ್ರಾ. ಸುಮಿತ್ರಾ ಅವರೇ, ಇವತ್ತು ನೀವು ಮಾಡಿರುವಂತಹ ಡಿಶ್ ನೀವು ಅಮ್ಮನಿಂದ ಕಲಿತಂತಹ ಅಡಿಗೆನಾ?
ಇವತ್ತು ಮಾಡಿದ ಅಡಿಗೆ ಇವಾಗಿನ ಊಟ ತುಂಬ ಹಾಳಾಗ್ತಾ ಇದೆ. ಹಿಂದಿನವ್ರು ಏನು ಮಾಡಿದಾರೆ ಅದನ್ನ ಅಡುಗೆ ಮಾಡಿ ಊಟ ಮಾಡ್ಕೊಂತ ಬಂದ್ರೆ ಆರೋಗ್ಯನೂ ಸುಧಾರಿಸುತ್ತೆ. ಹಿಂದಿನವ್ರು ಏನು ಮಾಡಿ ನಮ್ಗೆ ಹೇಳ್ಕೊಟ್ಟಿದಾರೋ ಅದನ್ನೇ ಡೈಲಿ ಮಾಡ್ತಾ ಊಟ ಮಾಡ್ತಾ ಇದ್ರೆ ಯಾವ ಕಾಯಿಲೆನೂ ಬರಲ್ಲ. ಈಗೆಲ್ಲ ನಾವು ಹೊರಗಿನ ಫುಡ್ ತಿಂದು ಆರೋಗ್ಯನೆಲ್ಲ ಹಾಳು ಮಾಡ್ಕೊತಾ ಇದ್ದೇವೆ. ಹೊರಗಿನ ಫುಡ್ ಎಲ್ಲ ತಿಂದು ಮಕ್ಕಳ ಆರೋಗ್ಯನೂ ಹಾಳು, ನಮ್ಮ ಆರೋಗ್ಯನೂ ಹಾಳಾಗ್ತಾ ಇದೆ. ಆದಷ್ಟು ಮನೆಯಲ್ಲೇ ನಿಮ್ಗೆ ಏನಾಗುತ್ತೋ, ನಮ್ಮ ಮನೇಲಿ ಏನು ಅರ್ಜೆಂಟಿಗೆ ಏನಾಗುತ್ತೋ ಅದನ್ನ ಮಾಡ್ಕೊಂಡು ಮನೆಯಲ್ಲೇ ಊಟ ಮಾಡೋದ ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನನ್ನ ಹೆಸರು ವಿಶಾಲಾಕ್ಷಿ ಅಂತ. ನಾನು ಸಜ್ಜೆ ಹಿಟ್ಟಿನಿಂದ ಕಡುಬು ಮಾಡ್ಕೊಂಡು ಬಂದಿದ್ದೀನಿ. ಇದು ನಮ್ಮ ಅಜ್ಜಿ ನಮ್ಮಮ್ಮನಿಗೆ ಹೇಳ್ಕೊಟ್ಟಿದ್ದು, ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಇದರಿಂದ ಒಂದು ಚಿಕ್ಕ ಕತೆ ಇದೆ. ಕತೆ ಅಲ್ಲ, ಒಂದು ಸ್ವಲ್ಪ ನಾನು ಕಲ್ತ್ಕೊಳ್ಳೋಕ್ಕೂ ಒಂದು ಅವಕಾಶ ಆಯಿತು ಅನಿಸುತ್ತೆ. ನಾನು ಇದನ್ನು ನಮ್ಮ ತಾಯಿ ಕಲಿಸೋವಾಗ ಅದು ಫಸ್ಟು ಒಂಥರ ಮುದ್ದೆ ಮಾಡ್ಕೋಬೇಕು, ಹಿಟ್ಟು ಹಾಕ್ಬಿಟ್ಟು. ಅದನ್ನು ಮಾಡುವಾಗ ಆ ಹಿಟ್ಟು ಬಂದು ನನ್ನ ಕೈಯಲ್ಲಿ ಬಿಟ್ಬಿಟ್ಟು ನನ್ನ ಕೈಯಲ್ಲಿ ತುಂಬ ಬೊಬ್ಬೆ ಬಂದ್ಬಿಡ್ತು. ಅದರಿಂದ ಏನಾಯಿತು, ನಂಗೆ ತುಂಬ ಅಳು ಬಂದ್ಬಿಟ್ಟು ಇನ್ನು ಮೇಲೆ ನಾನು ಅಡುಗೆಯನ್ನೇ ಮಾಡೋದಿಲ್ಲ ಅಂತೇಳಿ ನಾನು ಹೇಳ್ತಾ ಇದ್ದೆ ನಮ್ಮ ತಾಯಿಗೆ. ನಮ್ಮ ತಾಯಿ ಅಂದರು, ಸರಿ ಬಿಡು ಅಂತೇಳಿ. ಪಾಪ ಅವರು ಸ್ವಲ್ಪ ಸಮಾಧಾನ ಮಾಡಿಸಿ ಒಂದು ವಾರ ನನಗೆ ಅದಕ್ಕೆ ಬೆಣ್ಣೆ ಅದು ಇದು ಹಚ್ಚೋದು, ಔಷಧಿ ಹಚ್ಚೋದೆಲ್ಲ ಮಾಡಿ ನನಗೆ ಸೇವೆ ಮಾಡಿದ್ದಾರೆ. ಇದು ನನಗೆ ನೆನಪು. Thank you.
ಅಲ್ಲ, ಅವ್ರ ಮಾತಿಗಿಂತ ಇವ್ರ ಮಾತು ಜಾಸ್ತಿ ಇತ್ತಲ್ಲ, ಅವ್ರ ಮಾತು ಕೇಳಿ ಅಲ್ಲಿ.
ನಿಮ್ಮ ಹೆಸರು? ಮಮತಾ ಹೆಚರ್. ಇವತ್ತು ನೀವು ಮಾಡ್ಕೊಂಡು ಬಂದಿರೋ ಅಡಿಗೆ ಅಮ್ಮನ ಕೈ ರುಚಿನ? ಎಸ್, ಮಾತಾಡಿ.
ಅಲ್ಲ, ಅವ್ರ ಮಾತು ಕೇಳಿ.
ಶಿವಮೊಗ್ಗದಿಂದ ಬಂದಿದ್ದೀರಾ? ಓಕೆ, ಮಾತಾಡಿ ಮೇಡಮ್.
ನನ್ನ ಹೆಸರು ಮಮತಾ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಂಗಳೂರಿಗೆ ಬಂದು ವಿಜಯಕರ್ನಾಟಕ ಪೇಪರ್ ನೋಡ್ತಾ ಇರ್ಬೇಕಾದ್ರೆ, ಅದು 11 ಓ ಕ್ಲಾಕ್ ತಿಂಡಿ ತಿಂತಾ ಇರ್ಬೇಕಾದ್ರೆ ಪೇಪರ್ ನೋಡಿದೆ. ಶಿವಮೊಗ್ಗದಿಂದ ರಾತ್ರಿನೇ ಬಂದಿದ್ದೆ. ಸರಿ, ಏನು ಮಾಡ್ಬೋದು ಅಂತೇಳಿ ತಕ್ಷಣ.
ಇವಾಗ ನಾನು ಇಲ್ಲಿದ್ದೀನಿ. ನಮ್ದು ಬ್ರಾಹ್ಮಣ ಸಂಪ್ರದಾಯ ಆಗಿದ್ರಿಂದ ನಮ್ಮಲ್ಲಿ ಮಾಮೂಲಾಗಿ ಮಡಿ ಹೆಂಗಸರುಗಳು ಇದ್ರು. ಸೊ ಅವರು ಬೆಳಗ್ಗೆ ಹೊತ್ತು ಊಟ ಮಾಡ್ತಾ ಇದ್ರು, ಓದ್ದತ್ತು, ರಾತ್ರಿ ಹೊತ್ತು ಊಟ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಏನ್ ಮಾಡೋರು, ಅವ್ರು ಏನಾರು ಅವಲಕ್ಕಿನೋ ಅದನ್ನೋ ಏನೇನೋ ಮಾಡ್ಕೊಡೋರು. ನಾವು ಶಾಲೆಯಿಂದ ಬಂದ್ಮೇಲೆ ನಮ್ಮ ಅಜ್ಜಿ ಮತ್ತೆ ನಮ್ಮ ಸೋದರತ್ತೆ, ನಮ್ಮ ಮನೇಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ವಿ. ಸೊ ಹಾಗಾಗಿ ಭದ್ರಾವತಿಲಿ ಗುಂಡಮ್ಮನ್ ಮನೆ ಅಂತಂದ್ರೆ ನಮ್ಮನೆ ಫೇಮಸ್ಸು. ಯಾರೇ ಬಾಣಂತಿ ಆಗ್ಲಿ ಬಸ್ರಿ ಆಗ್ಲಿ ಅವ್ರುಗಳಿಗೆಲ್ಲ ನಮ್ಮನೇಲಿ ಔಷಧಿ ಕೊಡ್ತೀವಿ. ಜಾಂಡೀಸ್ಗೆ, ಫುಡ್ ಪಾಯ್ಸನ್ಗೆ. ಇವಾಗ್ಲೂ ನಾವು ಬೆಂಗಳೂರಿನಲ್ಲಿ ಅದೆಲ್ಲ ಔಷಧಿ ನಾವು ಇವಾಗ್ಲೂ ನಾವು ಪದ್ಮನಾಭ ನಗರದಲ್ಲಿ ಇರೋದು, ನಾವು ಇವಾಗ್ಲೂ ಕೊಡ್ತೀವಿ. ಯಾವುದೇ ಔಷಧಿಗಳಿಗೆ ನಾವು ದುಡ್ಡು ತಗೊಳ್ಳ, ಫುಡ್ ಪಾಯ್ಸನ್ಗೆ ಆಗಿರ್ಬೋದು, ಜಾಂಡೀಸ್ಗೆ ಆಗಿರ್ಬೋದು, ನಾವು ಫ್ರೀಯಾಗಿ ಕೊಡ್ತೀವಿ. ಸೊ ಅವಾಗಿನ ಕಾಲದಲ್ಲಿ ನಾವು ಅವ್ರ ಮಾತನ್ನ ನೆಗ್ಲೆಕ್ಟ್ ಮಾಡಿದ್ರೆ ಇವತ್ತಿನ ದಿವಸ ನಾವೆಲ್ಲಾ ಕಡೆ ಗುರ್ತಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಸೊ ಅವರು ಎಷ್ಟೇ ಕಷ್ಟ ಇದ್ರು ಮನೇಲಿ ಏನಿತ್ತು ಅದೇ ಸಾಮಾನುಗಳಲ್ಲಿ ರುಚಿಯಾಗಿ ಅಚ್ಚುಕಟ್ಟಾಗಿ ಇದ್ದಿದ್ರಲ್ಲಿ ಎಷ್ಟೇ ಜನ ಬಂದ್ರು ಬಡಿಸಿ ಒಂದ್ ಪ್ರೀತಿ ವಿಶ್ವಾಸದಿಂದ ಬಡಿಸ್ತಾ ಇದ್ರಲ್ಲ. ಅವ್ರೊಂದ್ ಸ್ವಲ್ಪ ಸ್ವಲ್ಪ ಪದಾರ್ಥಗಳೇ ಹಾಕಿರ್ಬೋದು, ಆದ್ರೆ ಇರೋ ಅಷ್ಟರಲ್ಲೇ ಮಾಡಿ ಪ್ರತಿಯೊಬ್ಬರಿಗೂ ತೃಪ್ತಿ ಪಡಿಸಿ, ಮೊಮ್ಮಕ್ಕಳನ್ನಾಗಿರ್ಬೋದು, ಮನೇಲಿ ಕೆಲಸ ಮಾಡೋ ರೈತರುಗಳನ್ನಾಗಿರ್ಬೋದು, ಪ್ರತಿಯೊಬ್ಬರಿಗೂ ತೃಪ್ತಿ ಕೊಡಿಸ್ತಾ ಇದ್ರು. ಅವ್ರು ಮಾಡ್ತಿರೋ ಶ್ರಮ ಆಗಿರ್ಬೋದು, ಏನೇ ಆಗ್ಲಿ ಅವ್ರು ಯಾವತ್ತೂ ನಾನ್ ಮಾಡಿದ್ದೆ ಮಟ್ಟದೆ ಅಂತ ಯಾವತ್ತೂ ಹೇಳ್ಕೊತಾ ಇರ್ಲಿಲ್ಲ. ಅವ್ರಿಗೇನಿದ್ರು ತಾವು ಮಾಡೋದ್ ತಿನ್ನೋದಿರ್ಲಿ, ಬಂದಿರೋರು ತಿನ್ಬೇಕು, ಅವ್ರು ಚೆನ್ನಾಗಿರ್ಬೇಕು, ಮಕ್ಳು ಚೆನ್ನಾಗಿರ್ಬೇಕು, ಮೊಮ್ಮಕ್ಳು ಚೆನ್ನಾಗಿರ್ಬೇಕು ಅಂತ ಇದ್ರು. ಅವಾಗಿನ 70ನೇ ಇಸ್ವಿಲೆ ನಮ್ಮ ಮನೇಲಿ ಮಾಡ್ತಾ ಇದ್ದಿದ್ದ ಪದಾರ್ಥಗಳನ್ನೆಲ್ಲ ಅಮೇರಿಕಾಗೆ, ಯಾಕೆಂದ್ರೆ ನಮ್ಮ ಮನೇಲಿ ಒಂದು ಹುಡುಗ, ನಮ್ಮ ಅತ್ತೆ ಮಗನೇ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಸೊ ಹಾಗಾಗಿ ಪ್ರತಿಯೊಂದು ನಾನ್ ಮಾಡ್ಕೊಂಡ್ ಇವತ್ತು ಗುಂಟವಲಕ್ಕಿ, ಆಮೇಲೆ ಒಂದೇ ಪೌಡ್ರಲ್ಲಿ ಕಷಾಯ ಮಾಡ್ಬೋದು, ಚಿತ್ರಾನ್ನ ಕಲ್ಸ್ಬೋದು, ಸಾರ್ ಮಾಡ್ಕೋಬೋದು, ಆಮೇಲೆ ಮತ್ತೆ ಅವಲಕ್ಕಿ ಕಲ್ಸ್ಕೋಬೋದು, ಮಂಡಕ್ಕಿ ಮಾಡ್ಬೋದು, ಅನ್ನ ಕಲ್ಸ್ಬೋದು, ಆಮೇಲೆ ಗೊಡ್ಡು ಉಪ್ಪಿನಕಾಯಿ ಅಂತ ಅಂದ್ಬಿಟ್ಟು ರೆಡ್ ಚಿಲ್ಲಿ ಹಾಕು ಮಾಡ್ಬೋದು, ಗ್ರೀನ್ ಚಿಲ್ಲಿ ಹಾಕು ಮಾಡ್ಬೋದು. ಈ ತರದ ವೆರೈಟಿ ವೆರೈಟೀಸ್ನೆಲ್ಲ ಮಾಡಿ ಅಲ್ಲಿಗೆ ಕಳಿಸೋರು. ಅಲ್ಲಿ ತಿಂಗ್ಳಾನ್ಗಟ್ಲೆ ಇವಾಗಿನ ತರ ಎಲ್ಲ ತಕ್ಷಣ ಆಗ್ತಾ ಇರ್ಲಿಲ್ಲ. ಆದ್ರೆ ಆ ಹಿರಿಯರ್ನ ನಾವು ಖಂಡಿತ ಇವತ್ತಿನ ದಿವಸ ನೆನಪಿಸ್ಕೋಬೇಕು. ಒಂದು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ, ಏನೇ ಆಗ್ಲಿ ಏನೇ ಕಷ್ಟ ಆಗ್ಲಿ ಕೆಲಸದವ್ರು ಇರ್ತಾರೆ, ಅವರೆಲ್ಲ ಮಾಡ್ಕೊಡ್ತಾರೆ ಅನ್ಕೋಬೇಡಿ. ಅಟ್ಲೀಸ್ಟ್ ಒಂದ್ ಸಣ್ಣ ಸಣ್ಣ ಅಡ್ಗೆನಾರು ಮಾಡೋದನ್ನ ಎಲ್ಲಾ ಹೆಣ್ಮಕ್ಳು ಕಲ್ತ್ಕೊಂಡು ನಿಮ್ಮಲ್ಲಿರೋ ಗಂಡ ಮಕ್ಳನ್ನ ತೃಪ್ತಿ ಪಡಿಸಿದ್ರೆ ಖಂಡಿತ ಗಂಡಂಗೂ ಇಷ್ಟ ಆಗತ್ತೆ, ಮಕ್ಳಿಗೂ ಇಷ್ಟ ಆಗತ್ತೆ, ತುಂಬಾ ಒಳ್ಳೇದಾಗತ್ತೆ. ಎಲ್ಲಾ ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಖಂಡಿತ ನೀವೆಲ್ಲ ಒಂದ್ ಸ್ವಲ್ಪ ಸ್ವಲ್ಪನಾರು ಅಡ್ಗೆನ ದಯವಿಟ್ಟು ಕಲ್ತ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Happy Wednesday, Women's Day. ಎಲ್ಲ ವಿಜಯ ಕರ್ನಾಟಕದವ್ರಿಗೂ ನನ್ನ ಅಭಿನಂದನೆಗಳು. ಈ ಹೆಣ್ಮಕ್ಳಿಗಾಗಿ ನೀವು ಅವಕಾಶ ಮಾಡಿಕೊಟ್ಟಿದ್ದಾಗಿ ವಿಜಯ ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರುವಂತ ಪ್ರತಿಯೊಬ್ಬ ಪತ್ರಿಕೋದ್ಯಮಿಗಳಿಗಾಗಿರ್ಬೋದು, ಸಹಾಯಕರಿಗಾಗಿರ್ಬೋದು, ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿರೋಂತರ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಭದ್ರಾವತಿ ಜನದ ಪರವಾಗಿ ಜೈ ವಿಜಯ ಕರ್ನಾಟಕ
ಹೇಳ್ತಾ ಮೇಡಮ್, ನೀವ್ ಹೇಳ್ತೀರಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ? ಪ್ಲೀಸ್ ಬನ್ನಿ.
ಹಾಯ್, ನಾನ್ ಚೈತ್ರ ಅಂತ. ನಾನಿವತ್ತು ಮಾಡ್ಕೊಂಡ್ ಬಂದಿದ್ದು ರಾಗಿ ಮುದ್ದೆ ಮತ್ತೆ ಇದ್ಕಿದ ಬೇಳೆ ಸಾರು. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನ್ಗೆ. ಅವ್ರು ಹೇಳ್ಕೊಡ್ಲಿಲ್ಲ ಆಕ್ಚುಲಿ, ನೋಡ್ಕೊಂಡ್ ನೋಡ್ಕೊಂಡ್ ಮಾಡ್ತಾ ಇದ್ದಿದ್ದು. ನನ್ಗೇನು ಇವಾಗ ಆಕ್ಚುಲಿ ಇಲ್ಲಿ ಶೇರ್ ಮಾಡ್ಬೇಕು ಅಂತ ಬಂದಿದ್ದು ಅಂದ್ರೆ, ಆಕ್ಚುಲಿ ನಮ್ಮಮ್ಮ ಇಲ್ಲ. ಅವ್ರು ನೋಡ್ಕೊಂಡು ನೋಡ್ಕೊಂಡು ಕಲ್ತಿದ್ದನ್ನೇ ನಾವು ಅದನ್ನ ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ಅನ್ಕೊಂಡ್ ಅನ್ಕೊಂಡ್ ರೆಡಿ ಮಾಡ್ಕೊಂಡು ನಾವಾಗ ನಾವೇ ಕಲ್ತಿದ್ದು. ಆದ್ರೆ ನೆಕ್ಸ್ಟ್ ಜನರೇಷನ್ ಅಂದ್ರೆ 80s ಮತ್ತೆ 90s generation ಮಾತ್ರನೇ ಈ ತರ ಹಳೆ ಅಡ್ಗೆಗಳನ್ನ ಗೊತ್ತಿರೋದು. ಅದಕ್ಕೆ ಆಲ್ಮೋಸ್ಟ್ ನಮ್ಮ ಮಕ್ಳನ್ನ ನಾವ್ ಇನ್ವಾಲ್ವ್ ಮಾಡಿದ್ರೆ ಕಿಚನ್ ಅಲ್ಲಿ ಅವ್ರಿಗೂನು ಈ ಜನರೇಷನ್ಗೂನು ನಾವ್ ಅದನ್ನ ತಲುಪಿಸ್ಬೋದು ಅನ್ನೋದು ಒಂದೇ ನನ್ ಉದ್ದೇಶದಿಂದ ರಾಗಿ ಮುದ್ದೆ ಇದ್ಕಿದ ಬೇಳೆ ಸಾರು ಮಾಡ್ಕೊಂಡು ಬಂದಿದ್ದೀನಿ.
Thank you so much. So ಎಲ್ಲರೂ ಕೂಡ ಬಹಳ ವಿಶೇಷವಾಗಿ ವಿಭಿನ್ನವಾಗಿ ನಿಮ್ಮದೇ ಆದ ಶೈಲಿನಲ್ಲಿ ಅಮ್ಮ ಮಾಡಿರುವಂತಹ ಅಡಿಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬಂದಿದ್ದೀರಾ.
ಇದು ಗೊತ್ತಾ?
ಇಲ್ಲಿ ನೀವು ಅದನ್ನ
ಇದು
ಹಲಸಿನ ಕಡಬ,
ತೋರಿಸ್ತಾ ಇದ್ದೀರಾ. ನೋಡೋಣ, ನಮ್ಮ ಶೆಫ್
ಗೆಣಸ್ಲೆ, ಗೆಣಸ್ಲೆ,
ಅರ್ಶಿಣದ ಎಲೆ.
ಟೇಸ್ಟ್ ಇದ್ದಾರೆ ಯಾವ ರೀತಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಗೆಣಸ್ಲೆ ಅಂತ, ಗೆಣಸ್ಲೆ ಅನ್ನೋದು ಅದು. ಈ ಎಲೆನೇ ವಿಶೇಷ ಅಂತ.
ಏನ್ ಎಲೆ ಇದು?
ಗೆಣಸಲೆ.
ಗೆಣಸೆಲೆ.
ಈಗ ನಮ್ಮ ಜೊತೆಲಿ ರಾಜೇಶ್ವರಿ ಇದ್ದಾರೆ.
ನಿಮ್ದು ಊರಲ್ಲಿ ಹೇಳಿ?
ದಯವಿಟ್ಟು ಎಲ್ಲರೂ
ನಮ್ಮೂರು ಧಾರವಾಡ,
ಧಾರವಾಡ.
ಒಬ್ಬೊಬ್ಬರಾಗಿನೇ ಬನ್ನಿ. ಈ ಒಂದು
ಇದು ಉತ್ತರ ಕನ್ನಡ,
ಮಲ್ನಾಡ್ ಕಡೆ.
ರೋ ಖಾಲಿ ಇದೆ.
ಮಲೆನಾಡು ಕಡೆ ಇದೆ
ಮಲ್ನಾಡ್ ಕಡೆ.
ಸೊ ನಿಮ್ಮ ನಂಬರ್, ಟೋಕನ್ ನಂಬರ್ ನ ಹೇಳ್ತಾರೆ.
ಸ್ಪೆಷಲ್ ಗೆಣಸಲೆ.
ಹಾಗಾಗಿ ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಳಿ.
ಅದೆಲ್ಲ ಅದ ಹಸಿ ಇರುವಾಗ ಮಾಡ್ಬೇಕು.
ಹಾಗೆ ಪಾರ್ಟಿಸಿಪೇಟ್ ಮಾಡೋರು ಒಬ್ರು ಮಾತ್ರ ನಿಂತ್ಕೊಳ್ಳಿ, ಯಾರು ಕೂಡ ಅವ್ರ ಜೊತೆಗೆ ನಿಂತ್ಕೊಬೇಡಿ ಪ್ಲೀಸ್.
ಏನಿದು?
ಅದ ಹಲಸಿನ ಸುಟ್ಟೆವು.
ಅಲ್ಲಿ ಹೋಗಿ ಮುಂದೆ ಕುತ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು ಇವತ್ತು ಮಾಡಿದ್ದು ಪುಳಿಯೋಗರಣೆ. ನಾವು ಮನೆಯಲ್ಲೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಪುಳಿಯೋಗರಣೆ ಮಾಡ್ತೀವಿ. ನಾನು ಮದ್ವೆಗಿಂತ ಮುಂಚಿತವಾಗಿ ಏನೇನು ಇದ್ದಿದ್ದಿಲ್ಲ.
ನಂಗೆ ತಿನ್ನಂಗಿಲ್ಲ.
ಮದ್ವೆ ಆದ್ಮೇಲೆ ಅಡುಗೆ ಕಲ್ತಿರೋದು. ನಮ್ಮ ಅಮ್ಮನಿಂದ, ನಮ್ಮ ಅತ್ತೆಯಿಂದ ಪ್ರತಿಯೊಂದು ಕಲ್ತಿದ್ದು. ನಮ್ಮ ತಾಯಿಯಿಂದನೇ ನಾವು ಅಡುಗೆ ಎಲ್ಲ ಮಾಡ್ತಾ ಇರೋದು ಕಲ್ತಿದ್ದು.
ಬೇಡ, ಕಿಕ್ ಕೊಡಿದ್ರು, ಕಿಕ್ ಕೊಡಿದ್ರು.
Thank you.
Thank you madam, thank you so much. 83, ದಯವಿಟ್ಟು 83 ಟೋಕನ್ ನಂಬರ್ ಯಾರಿದ್ದೀರೋ ಈ ಒಂದು ರೋನಲ್ಲಿ ನಿಂತ್ಕೊಳ್ಳಿ ಬಂದು ದಯವಿಟ್ಟು. Token number 83.
ಇದು
Okay, token number 84 ಇದಾರ? ಬರೋದಕ್ಕೆ ಹೇಳಿ.
ನೋಡಿ, ನಮ್ಮೂರ್ನ ಹಪ್ಪಳ ತಿಂತಾ ಇದ್ದಾರೆ, ಹಪ್ಪಳ ತಿಂತಾ ಇದ್ದಾರೆ ನಮ್ಮೂರಿಂದ.
ನೋಡಿ, ಓ ಹಲಸಿನ ಹಣ್ಣಿನ ಹಪ್ಪಳ, ಹಲಸಿನಕಾಯ್ದು, ಆಮೇಲೆ ಗೆಣಸಲೆ, ಗೆಣಸಲೆ, ಏನದು?
ಹಲಸಿನ ಕಾಯಿದು ಗೆಣಸ್ಲೆ ಇದು, ಗೆಣಸ್ಲೆ ಅಂತಿದು. ಗೆಣಸ್ಲೆ ಅಂದ್ರೆ ಸ್ವೀಟ್.
97, 97 ಯಾರಿದ್ದೀರೋ
ಗೆಣಸ್ಲೆ ತಿನ್ನಲೆ.
ಹಾ, ತಿಂತಾ ಇಲ್ಲ ನೀವು.
ದಯವಿಟ್ಟು ಬನ್ನಿ.
Thank you.
Super.
ಹೆಸರನ್ನೇ ಹೇಳೋದು ನಳಪಾಕ ಯಾರು ಮಾಡ್ತಾ ಇದಾರಂತ, ಹೌದಲ್ವಾ?
ಇಲ್ಲ ಇಲ್ಲ ಇಲ್ಲ, ನನ್ಗೆ ಹಲ್ ತೆಗ್ದಿದ್ದಾರೆ.
97, 9 ಬೇಕು ಒಬ್ರು ಅಷ್ಟೇನೆ. ಓಕೆ, ಒಂದು ಟೇಬಲ್ಗೆ 3 ಮೆಂಬರ್ಸ್, ಒಂದ್ ಟೇಬಲ್ಗೆ 3 ಮೆಂಬರ್ಸ್.
ತಿನ್ಬೋದು. ನನ್ಗೆ ಹಲ್ ಕಿತ್ಬಿಟ್ಟಿದ್ದಾರೆ. ಒಂದ್ ನಿಮಿಷ ಮೇಡಮ್, ಇಲ್ಲ ನೋಡಿ ಮೇಡಮ್, ಹೋಗಿ ಕಿತ್ತಿಸ್ಕೊಂಡ್ಬಂದು. ಅದು ಏನೋ ಪ್ರಾಜೆಕ್ಟ್ ಇರ್ಲಿಲ್ಲ ಇವಾಗ, ಹೋಗಿ ಕಿತ್ತಿಸ್ಕೊಂಡ್ಬರೋದು. ಬಟ್ ಅನ್ಬೋದು ಎಲ್ಲರೂ ಹೋದಾಗ ಹಲ್ ಮುರ್ಕೊಂತಾರ ಕಾಣಿಸ್ತೀವಿ ಅಂದ್ರೆ ಒಂದು ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ.
ಸೀರೆನ ವೇರ್ ಮಾಡಿದ್ದಾರೆ. ಇದರ ಒಂದು ನಿಖರವಾದ ಬೆಲೆನ ಯಾರು ಹೇಳ್ತೀರೋ ಅವ್ರಿಗೊಂದು ಬ್ಯೂಟಿಫುಲ್ ಗಿಫ್ಟ್ ಇದೆ, ಓಕೆನಾ? No sir, only for ladies. Madam, ನಿಮಗೆ ಗೊತ್ತಿರೋರು ಯಾರು ಹೇಳಂಗಿಲ್ಲ, ನೀವು ಒಬ್ಬರೇ ಬಂದಿರೋರು ಅಂತ. ಇದ್ರದ್ದು ನಿಖರವಾದ ಬೆಲೆ ಒಂದ್ ನಿಮಿಷ, ನಾನು ರೆಡಿ 1 2 3 ಅಂತೀನಿ. ಯಾರು ಕೈ ಎತ್ತುತ್ತೋ ಅವ್ರು ಫಸ್ಟ್ ಬಂದು ಹೇಳ್ಬೋದು, ಓಕೆನಾ? ಕೈ ಇಳಿಸ್ಬೇಕು. ಇಲ್ಲ ಇಲ್ಲ, ಇಲ್ಲಿ ಕೂತೋರಿಗೆ ಮಾತ್ರ. ಇದ್ರದ ಪಕ್ಕಾ ನಿಖರವಾದ ಒಂದೆರಡು ಸಂಖ್ಯೆಗಳಲ್ಲಿ ಮಿಸ್ ಔಟ್ ಆಗ್ಬೋದು, ನೋ ಪ್ರಾಬ್ಲಮ್. ಒಂದ್ ನಿಮಿಷ ಕೈ ಕೆಳಗಿಳಿಸಿ. ಓಕೆ, ಕೆಳಗಿಳಿಸಿ ಮೇಡಮ್ ಕೈ, ಆಮೇಲೆ ನಾನು ಹೇಳ್ತೀನಿ. ರೆಡಿ 1 2 3.
1,500 ಅಂತೆ. ರಾಂಗ್.
ಏನ ನೀನು ಚಾಂಪಿಯನ್?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ನೀವು ಹೇಳಿ. 650 ಮೇಡಮ್? ಇಲ್ಲ. 3,500 ಮೇಡಮ್? 3500 ಇಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ನಿಧಾನ, ಒಬ್ಬೊಬ್ಬರಾಗಿನೇ ಹೇಳಿ. 1400 ಅಂತೆ. ಇದೇ ಸೀರೆ ಉಟ್ಟಿರೋದು. ಏನಿಲ್ಲ ಮೇಡಮ್, ಇವರು ಉಟ್ಟಿರುವಂತ ಒಂದು ಸೀರೆ ಬೆಲೆ ನಿಖರವಾಗಿ ಯಾರು ಹೇಳ್ತೀರಾ ಅಂತ. ಒಂದ್ ನಿಮಿಷ ತಡೀರಿ, ಒಬ್ಬೊಬ್ಬರಾಗಿನೇ ಹೇಳ್ಬೇಕು, ನೀವೆಲ್ಲ ಹೇಳಿದ್ರೆ ಆಗಲ್ಲ. ಒಂದ್ ನಿಮಿಷ. 850 ಇಲ್ಲ. ಒಂದ್ ನಿಮಿಷ ಮೇಡಮ್, ಇಲ್ಲೇ ನಿಂತ್ಕೊಳ್ಳಿ. ಇಲ್ಲ, ಇಲ್ಲ. 100 ಅವ್ರು ಹೇಳಿದ್ದು ಅಲ್ಲ, 2500 ಹೇಳಿದ್ರಿ, ಅವ್ರು 2100 ಅಂತ ಹೇಳಿದ್ರು. ಅಲ್ಲಿ ಆಚೆ ಈಚೆ 100 rupees miss ಆಗಿರತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ಈ ಒಂದು ಸೀರೆಯ ಬೆಲೆ 2100 ರುಪೀಸ್. ಓಕೆ, ಒಂದ್ ನಿಮಿಷ ಇರಿ, ನಿಮ್ಗೆ ಒಂದು ಗಿಫ್ಟ್ ತಕೊಂಡ್ ಬರ್ತೀನಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳ್ತಾರೆ. Ready, 1 2 3, come on. Yes, ಈಗ ಒಂದು ಹಾಡು ಹೇಳಿ ನೋಡೋಣ.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ನಾನಿಲ್ಲ. ಒಮ್ಮೆ ನಿನ್ನನ್ನು ಕಣ್ತುಂಬ.
ಹೆಸರೇನು?
ಇದು ಗೆಣಸಲೆ ಉತ್ತರ ಕನ್ನಡ ಹೊನ್ನಾವರ
ರಮಾಮಣಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯರು, ದಯವಿಟ್ಟು ಅವರಿಗೆ ಚಪ್ಪಾಳೆ ಬರ್ಲಿ. ನೋಡಿ, ನಾವ್ ಈ ವಯಸ್ಸಿಗೆ ಅಯ್ಯೋ ನನಗೆ ಸಾಕಾಗೋಯ್ತು, ನಾನು ಎಲ್ಲಿಗೂ ಬರಲ್ಲ ಅಂತೀವಿ, ಬಟ್ ಈ ವಯಸ್ಸಿಗೂ ಇಷ್ಟೊಂದು ಹುಮ್ಮಸ್ಸಲ್ಲಿದ್ದಾರೆ.
ಗೋಧಿ ರವೆ ಇರುತ್ತಲ್ವ, ಅದನ್ನ ಬೆಲ್ಲ ಮತ್ತು ಉಪ್ಪು ಹಾಕಿ ತೆನೆ ಒಳಗಡೆ ಕಾಯಿಸ್ಕೊಂಡು ಅದನ್ನ
ಅವರಿಗೆ ನಾವು ನಮ್ಮ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ನಾವು ಕೂಡ ಇವ್ರ ತರನೇ ಎನರ್ಜೆಟಿಕ್ ಆಗಿರೋದಕ್ಕೆ ಟ್ರೈ ಮಾಡೋಣ.
ಒಳಗಡೆ ಕಾಯಿ ಬೆಲ್ಲ ಹೂರಣ ಇರುತ್ತೆ, ಅದಕ್ಕೆ ತುಪ್ಪ ಹಾಕೊಂಡು ತಿನ್ಬೇಕು.
ರಶ್ಮಿ.
ಒಳಗಡೆ ಕಾಯಿ ಬೆಲ್ಲ ಇದೆ. ಇದು ಹಸಿದು ಇದು ಸ್ಮೆಲ್ ಇರುತ್ತೆ, ಗೆಣಸಲೆ ಎಲೆ ಅಂತ ಹೆಸರು. ನೋಡೋಕೆ ದಾಲ್ಚಿನ್ನಿ ಎಲೆ ಥರ ಇದೆ. ಮತ್ತು ಇದು ಹಲಸಿನಕಾಯಿ ಹಪ್ಪಳ ಇರುತ್ತಲ್ಲ, ಅದರದ್ದು ಕಮ್ಮಯ್ಯ ಅಂತೀವಿ. ಅವಾಗೆಲ್ಲ ಮೊದಲೆಲ್ಲ ಚಾಟ್ ಎಲ್ಲ ಹೆಸರಿಲ್ಲಾಗಿತ್ತು, ಅದು ಒಲೆಯಲ್ಲೇ ಸುಟ್ಟು ಮಾಡೋದಾಗಿತ್ತು. ಇದು ಹಲಸಿನಕಾಯಿ ಹಪ್ಪಳ ನಾವೇ ಮನೆಯಲ್ಲಿ ಮಾಡೋದು. ಅದಕ್ಕೆ ನಾವು ಉಳ್ಳಾಗಡ್ಡೆ, ಕಾಯಿ ತುರಿ, ಖಾರ ಅದೆಲ್ಲ ಹಾಕಿ ಮಾಡೋದು. ಹಪ್ಪಳದ ಕಮ್ಮಯ್ಯ ಅಂತೀವಿ.
Thank you ಅಮ್ಮ, thank you so much. ಈಗ ನೀವು
ಇರುತ್ತೆ ಅಂತ.
ಫಸ್ಟು
ಪಂಚಮಿ, ಕಡೆಗೆ ಉಪಕರ್ಮ, ಕಡೆ ವರಮಹಾಲಕ್ಷ್ಮಿ, ಕಡೆಗೆ ರಕ್ಷಾಬಂಧನ, ಗೌರಿ ಗಣೇಶ ಹಬ್ಬ,
ಇದು ತಪ್ಪಲ್ವಾ? ಇದು ಫಸ್ಟ್ ಕೊಡ್ತೀರಾ? ಇದರಲ್ಲಿ ನಾಲ್ಗೆನಲ್ಲಿ ನನಗೇನು ಗೊತ್ತಾಗಲ್ಲ ಇನ್ ಮಿಕ್ಕಿದ್ದು. ಸೊ ನೀವು ಇನ್ ಮಿಕ್ಕಿದ್ದೇನು ಟೇಸ್ಟ್ ಗೊತ್ತಾಗೋದು ಬೇಡ ಅಂತನಾ?
ಕಡೆಗೆ
ನಿಮ್ಗೇನು ಗೊತ್ತಾಗುತ್ತೆ madam? Thank you. Yes ma'am.
Please, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಮ್ ಸಂಪ್ರದಾಯ ನಶಿಸಿ ಹೋಗ್ತಾ ಇದೆ ಇವತ್ತಿನ ದಿನಮಾನಗಳಲ್ಲಿ. ಅದನ್ನ ನಿಮ್ ನಿಮ್ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ. ಈಗ ಎಲ್ಲ ಹಾಡು ಹೇಳ್ತೀರಾ? ನೀವೊಬ್ರೇ ಹಾಡು ಹೇಳ್ತೀರಾ? ಸರಿ ಹೇಳಿ.
ಒಂದು
ಕೊನೆಗೆ ನಾನು ತಿನ್ಲೇಬೇಕಲ್ವ? ಜಾಮೆಟ್ರಿಕಲ್ ಶೇಪ್ ಬ್ರೇಕ್ ಮಾಡಲೇಬೇಕಲ್ಲ? ಮಾಡಿದೆ ಅಲ್ವಾ?
ಎಲ್ರಿಗೂ ನಮಸ್ಕಾರ. ಲಕ್ಷ್ಮಿ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಫಸ್ಟು ವಿಘ್ನ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಹಾಗೆ ಲಕ್ಷ್ಮಿ ಬಂದ್ರೆ ಎಲ್ಲ ಕಾರ್ಯಕ್ರಮ ಸುಗಮವಾಗಿ ನಡೆಯೋದು. ಹಾಗೆ ಎಲ್ಲರೂ ಸೇರಿ ಒಂದು ಲಕ್ಷ್ಮಿಯನ್ನ ಸ್ಮರಿಸುತ್ತಾ ಜ್ಞಾಪಿಸ್ಕೊಳ್ತಾ ಒಂದು ಹಾಡನ್ನು ಹೇಳೋಣ ಅಂತ ಇದ್ದೀವಿ.
ತಪ್ಪು ಕರ್ನಾಟಕ ಗೊತ್ತಾಗಲ್ಲ. ಗೊತ್ತಿಲ್ಲ ಮೇಡಮ್, ಅದಕ್ಕೆ ಕೇಳ್ತಾ ಇದ್ದೀನಿ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ಮಾಳಸ ನಾರಾಯಣಿ ಅಣ್ಣಮ್ಮ ದೇವಿ ಕೊಲ್ಲಾಪುರ ಮಹಾಲಕ್ಷ್ಮಿ ಬನಶಂಕರಿ ನಮೋಸ್ತು.
ಕೊಳೆಯಲ್ಲ ಕೊಳೆಯಲ್ಲ. ಎಲ್ಲಿ?
ಭಾಗ್ಯದ ಲಕ್ಷ್ಮೀ.
Thank you ಪುಟ್ಟ. ನಿಮ್ಮ ಹೆಸರು ಏನಂದೆಲ್ಲ? ಏ ಓಂಕಾರಿಗೆ ಜೋರಾಗಿ ಚಪ್ಪಾಳೆ ಬರ್ಲಿ. ಓಂಕಾರ ಹಾಡು ಹೇಳ್ತಾರೆ. ಒಳಗಡೆಯಿಂದ ಬರೋ ಅಷ್ಟೊತ್ತಿಗೆ ಹೊರಗಡೆ ಹಾಡು ಮರ್ತೋಗಿರತ್ತೆ, ಏನೋ ಇದಾಗಿರತ್ತೆ. ನಿಮ್ಮ ಹೆಸರು? ಭುವನ್, ನೀನ್ ಹಾಡು ಹೇಳ್ತೀಯಾ? ಓಯ್ ಸೂಪರ್. ಇವಾಗ ಭುವನ್ ಅವ್ರು ಒಂದು ಹಾಡು ಹೇಳ್ತಾರೆ ಅಂತ ಕೇಳೋಣ ಹಾಗಾದ್ರೆ. ಹೇಳುವ.
ಮೇಡಮ್ ಮೇಡಮ್, ಒಂದೆರಡು ನಿಮಿಷ.
ಕರೀರಿ ಪುಷ್ಪನ್ನ.
ಯಾರು ತೆಗಿತಾ ಇದ್ದಾರೆ? ಅಣ್ಣ ತೆಗೀರಿ. ಓಕೆನಾ? ಮೇಡಮ್ ಬೇಗ. ಎಲ್ಲಿ?
ಯಾರು ತೆಗಿತಾ ಇದ್ದಾರೆ?
ಆಮೇಲೆ ಇದು ಲಲಿತಾ ಮತ್ತೆ ಶುಂಠಿ ಹಾಕಿ ಚಟ್ನಿ, ತುಪ್ಪ, ಇದು ಹೂರಣ. ಇದು ಮಸಾಲೆ ಪುಡಿ ಮತ್ತೆ ಮಸಾಲೆ ಪುಡಿ, ಅಂದರೆ ಈರುಳ್ಳಿ ಮತ್ತು ಕಾಯಿ ಬೆಳ್ಳುಳ್ಳಿ ಆ ಹೂರಣಕ್ಕೆ ನಾನು ಮಸಾಲ ಪೌಡರ್ ಯೂಸ್ ಮಾಡ್ಬೋದು. ಹಾಗಾಗಿ ಈ ಥರ ಮಾಡಿದ್ದೀನಿ ಅದನ್ನು. ಇನ್ನು ಇದು ಸೌತೆಕಾಯಿ ಕಡುಬು, ತಟ್ಟೆ ಕಡುಬು. ನಾವು ಹಬೆ ಕಡುಬು. ಸೌತೆಕಾಯಿ, ಕಾಯಿ ಎಲ್ಲ ತುರಿದಾಕ್ಬಿಟ್ಟು ಬೆಲ್ಲ, ಸೌತೆಕಾಯಿ ತುರಿಯೋದು, ಕಾಯಿ ತುರಿಯೋದು, ಆಮೇಲೆ ರವೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆಲ್ಲ ಬೆಲ್ಲ ಸ್ವಲ್ಪ ಚಕ್ಕೆ ಉಪ್ಪು ಹಾಕ್ಬಿಟ್ಟು, ಇದು ಕಾಯಿ ಕಾಯಿಸೋ ಚಿತ್ರಾನ್ನ. ಇದು ಹಾಗಲಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಮೆಣಸು. ಆಮೇಲೆ ಇದು ಯಡಿಯಪ್ಪ ಅಂತ ಹೇಳ್ಬಿಟ್ಟು, ಈ ಯಡಿಯಪ್ಪ ಮಾಡಲಿಕ್ಕೆ ಕೂಡ ಅದು ಅಷ್ಟೇ ಅಕ್ಕಿ ರುಬ್ಬಿಟ್ಟು ಅದ್ರ ಜೊತೆ ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಇದು ಪುದೀನ ಪುದೀನ ಜಿಂಜರ್ ಬಂದಿಲ್ಲ. ಇದು ಪುದೀನ ಆಮೇಲೆ ಜಿಂಜರ್ ಜ್ಯೂಸ್. ಮೆಂತ್ಯ ಹಾಕಿ, ಮೆಂತ್ಯ.
ಎಲ್ಲ ಮುಚ್ಚಾಗುತ್ತೆ ಆಯ್ತಾ? ಎಲ್ಲ ಮುಚ್ಚಾಯ್ತಾ? ಬರ್ತಿತ್ತು ನೋಡಿ. ಹೀಗೆ ವಿಡಿಯೋ ಬರ್ತದೆ. ಏನದು ಏನದು ಹೇಳಿ? ಅದು ಬಿಸಿಲು.
ವಿಜಯ ಕರ್ನಾಟಕದ ಪುಣ್ಯ ಅಂತ ಹೇಳಿ ತುಂಬ ವರ್ಷದ ನಂತರ ಸಿಕ್ಕಿದವರು ಇವರು. ಈ ಇದರಲ್ಲಿ ಬೇಕಾಗುವ ವರದಿಯನ್ನೆಲ್ಲ ಮಾಡೋಕ್ಕೆ ಅಂತೇಳಿ ಇಲ್ಲಿ ಬಂದಿದ್ದರು.
ಮಾಡುವಂತಹ ಅವಕಾಶ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ ಒನ್ ಅವರ್ ಅಲ್ಲಿ ನೀವೆಲ್ಲರೂ ಹೋಗ್ಬೋದು. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರು ಕೂಡ ಹೋಗ್ಬಾರ್ದು ನಮ್ಮ ಎಲ್ಲಾ ಲೇಡೀಸ್ಗಳು. ಸೊ ವಿಶೇಷವಾಗಿ ವಿಭಿನ್ನವಾಗಿ ಅಮ್ಮನ ಕೈ ರುಚಿಯನ್ನ ನೋಡಿ ಕಲ್ತ್ಕೊಂಡು ನೀವು ಇಲ್ಲಿ ಆ ಒಂದು ಕೈ ರುಚಿಯನ್ನ ತಗೊಂಡ್ ಬಂದಿದ್ದೀರಾ. ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ತಿಂದ್ವಿ. ಮೋಸ್ಟ್ಲಿ ಇವತ್ತು ತುಂಬಾ ಜಾಸ್ತಿ ಆಯ್ತು ಅನ್ಕೊಂತೀವಿ ಎಲ್ರಿಗೂ ಫುಡ್, ಅಷ್ಟು ಚೆನ್ನಾಗಿತ್ತು. ಒಬ್ಬೊಬ್ರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಾ. Thank you so much ಅಂತ ಹೇಳ್ತಾ ಇದೀವಿ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗೋದಕ್ಕೆ ಕಾರಣ ನಿಮ್ಮೆಲ್ಲರ ಸಹಕಾರ. ಅಂದ ಮೇಲೆ ಇನ್ನು 1.5 ಗಂಟೆ 2 ಅವರ್ ಪ್ರೋಗ್ರಾಮ್ ಇರುತ್ತೆ. ಇದನ್ನ ಮುಗಿಸ್ಕೊಂಡು ಎಲ್ಲರೂ ಹೋಗ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಯಾರೋ ಒಬ್ರು ಕರ್ಬೇವಿನ ಸೊಪ್ಪು ತಗೊಂಡ್ಬಂದ್ಬಿಟ್ಟಿದ್ದಾರೆ. Thank you so much. ಬೆಂಗಳೂರಲ್ಲಿ ಅದಕ್ಕೂ ಕೂಡ ನಾವು ದುಡ್ಡು ಕೊಟ್ಟು ತಗೋಬೇಕು, ಅದೇ ಒಂದು ಬೇಜಾರು. ಎಲ್ರಿಗೂ ಕರ್ಬೇವಿನ ಸೊಪ್ಪು ಕೊಟ್ಟು ಕಳಿಸ್ತಾರೆ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಳ್ಳಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಪ್ರೈಸ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಪ್ಲೀಸ್ ಎಲ್ಲರೂ ಕೂತ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಮುಂದಿನ ವಿಡಿಯೋದಲ್ಲಿ ಈ ಅಡುಗೆ ಸ್ಪರ್ಧೆಯಲ್ಲಿ ವಿಜಯಿಯಾದವರು ಯಾರು, ಹಾಗೆ ಮುಂದೆ ಅವರಿಗೆ ಯಾವ ಸ್ಪರ್ಧೆ ಇತ್ತು ಅನ್ನೋದನ್ನು ನೋಡಬಹುದು. ಧನ್ಯವಾದಗಳು.